ಗುಡಿಬಂಡೆ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸೇವಾ ಸಹಕಾರ ಸಂಘದ ಚುನಾವಣೆ ಇಂದು ನಡೆದು ಒಟ್ಟು 9 ಸದಸ್ಯರಲ್ಲಿ 4 ರೈತ ಸಂಘ ಬೆಂಬಲಿತ ಮತ್ತು 5 ಕಾಂಗ್ರೆಸ್ ಸದಸ್ಯರು ಆಯ್ಕೆಯಾಗಿದ್ದಾರೆ. ಸಾಲಗಾರರ ಕ್ಷೇತ್ರ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದ ಮತಕ್ಷೇತ್ರದಿಂದ ಜಿವಿ ಗಂಗಪ್ಪ, ಹಿಂದುಳಿದ ವರ್ಗ ಎ ಮತ ಕ್ಷೇತ್ರದಿಂದ ಜಾಕೀರ್ ಹುಸೇನ್ ಹಾಗೂ ಸಾಲಗಾರರಲ್ಲದ ಕ್ಷೇತ್ರದಿಂದ ಕೆಎ ರಾಜಾರೆಡ್ಡಿ ಸೇರಿ ಒಟ್ಟು 3 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದ 5 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ Brahmanarahalli S Venkatachalapathi, Pulavamakalahalli PN Surendra Reddy, Elakalaralahalli YD Narasimhamurthy, Alagadarenahalli Srinivas, ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಿಂದ ಗುಡಿಬಂಡೆ ಆದಿನಾರಾಯಣಪ್ಪ, ಹಿಂದುಳಿದ ವರ್ಗ ಬಿ ಮೀಸಲು ಕ್ಷೇತ್ರದಿಂದ HP Ramanath, ಮಹಿಳಾ ಮೀಸಲು ಕ್ಷೇತ್ರದಿಂದ ಮಾಚಾವಲಹಳ್ಳಿ ಶಾಂತಮ್ಮ, ಗುಡಿಬಂಡೆ ಬಿ ಅರುಣಾಕುಮಾರಿ ಹಾಗೂ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿರುವ ಠೇವಣಿದಾರರ ಕ್ಷೇತ್ರದಿಂದ ಹಳೆ ಗುಡಿಬಂಡೆ HN Manjunatha Reddy ಆಯ್ಕೆಯಾಗಿದ್ದಾರೆ.
ಅಂತ ಕಸ್ಬಾ ಪ್ರಾಥಮಿಕ ಕೃಷಿ ಪತ್ತಿನ ಸೇವಾ ಸಹಕಾರ ಸಂಘ ಗುಡಿಬಂಡೆ ತಾಲೂಕ್ ಮತ್ತು ಗುಡಿಬಂಡೆ ಟೌನ್ ಮತ್ತು ತಾಲೂಕು ಚುನಾವಣಾ ಅಧಿಕಾರಿಯಾಗಿರ್ತೀನಿ. ಇದರಲ್ಲಿ ಆಯ್ಕೆ ಆಗಿದ್ದೀನಿ.
ಇವತ್ತು ಭಾಗವಹಿಸಿ ಸಾಮಾನ್ಯ ಸ್ಥಾನದಲ್ಲಿ ಅಂಬರೀಷ್ 66 ಮತಗಳು ಪಡೆದಿರ್ತಾರೆ. ಗಂಗಾಧರಯ್ಯ BC 113, Jagannath GK 8, Narasimhamurthy YD 133, Rajappa R 98, Venkatachalapathi S 160, Srinivasa KV 126, Srinivasa AH 129, Surendra Reddy PS 160 ಮತಗಳನ್ನು ಸಾಮಾನ್ಯ ಸ್ಥಾನ ಪಡೆದಿರ್ತಾರೆ.
Satish Babu, CTV news, Gudibande.